ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಕಾಣದುದನೆಲ್ಲವ ಕಾಣಲಾರೆನಯ್ಯ, ಕೇಳದುದನೆಲ್ಲವ ಕೇಳಲಾರೆನಯ್ಯ, ದ್ರೋಹವಿಲ್ಲ ಎಮ್ಮ ಶಿವನಲ್ಲಿ ಸೀಮೆಯಯ್ಯ, ಒಲೆಯ ಮುಂದಿದ್ದು ಮಾಡದ ಕನಸ ಕಾಂಬವರನೊಲ್ಲನಯ್ಯ ಕೂಡಲ ಸಂಗಮ ದೇವ. ಈ ವಚನದ ಸಾರ ಹೀಗಿದೆ. ಮಾನವ ಬುದ್ಧಿಗೆ ಪರಿಮಿತಿ ಇದೆ. ಕಾಣುವುದಕ್ಕಿಂತ ಕಾಣದುದು, ಕೇಳುವುದಕ್ಕಿಂತ ಕೇಳದುದು ಬಹಳಷ್ಟಿದೆ. ಮಾನವ ಮಾತ್ರ ತನ್ನ ಸಾಮರ್ಥ್ಯಕ್ಕನುಗುಣವಾಗಿ ಕಾಣುತ್ತಾನೆ, ಕೇಳುತ್ತಾನೆ. ಭಗವಂತನು ಸರ್ವಶಕ್ತ, ಸರ್ವಜ್ಞ, ಹಾಗೆಯೇ ದಯಾಘನ. ಅವನಲ್ಲಿ ದ್ರೋಹವಿಲ್ಲ. ಆದರೆ ಮನುಷ್ಯನ ಶುಭಾಶುಭ ಕರ್ಮಗಳಿಗೆ ಮಿತಿ ಇದೆ. ಅದಕ್ಕನುಗುಣವಾಗಿಯೇ ಫಲವನ್ನು ಪಡೆಯುತ್ತಾನೆ. ಅಡುಗೆಯ ಭಟ್ಟ ತನ್ನ ಮಿತಿಯನ್ನರಿಯದೆ ಭವ್ಯ ಸೌಧದ ಕನಸು ಕಾಣುವಂತೆ ಅತಿಯಾದ ಆಸೆ ಆಮಿಷ ಹೊಂದಿರುವವರನ್ನು ಭಗವಂತನು ಮೆಚ್ಚಲಾರ ಎಂಬ ಬಸವಣ್ಣನವರ ಭಾವ ಅವರ ಈ ವಚನದ ಮೂಲಕ ವ್ಯಕ್ತವಾಗಿದೆ. ಇಂದಿನ ಮಾತು: ಸ್ತ್ರೀ, ಪುರುಷ, ನಪುಂಸಕ ಅಥವಾ ಯಾವುದೇ ಸಮರ್ಥ ವ್ಯಕ್ತಿಯಾದರೂ ಶಿವಭಕ್ತಿಯನ್ನೇ ಆಶ್ರಯಿಸಬೇಕು. ಶಿವಭಕ್ತಿ ವಿಹೀನನು ನರಕಕ್ಕೂ ಅನರ್ಹನಾಗುವನು. ಕೋಟಿ ಕೋಟಿ ಗ್ರಂಥಗಳಲ್ಲಿ ಹೇಳಿರುವ ತತ್ವವನ್ನು ಒಂದೇ ವಾಕ್ಯದಲ್ಲಿ ಹೇಳುವುದಾದರೆ ಶಿವಭಕ್ತಿಯೇ ಮುಕ್ತಿಗೆ ಸರ್ವಶ್ರೇಷ್ಠ ಸಾಧನವಾಗಿದೆ. ಭಕ್ತಿಯ ಆಚರಣೆಯಲ್ಲಿ ಯಾವುದೇ ರೀತಿಯಾದ ಜಾತಿ ಭೇದವಾಗಲಿ, ವರ್ಣಭೇದವಾಗಲಿ, ಸ್ತ್ರೀ ಪುರುಷ ಮುಂತಾದ ಲಿಂಗಭೇದವಾಗಲಿ ಇರುವುದಿಲ್ಲ. ಯಾವುದೇ ಜಾತಿ, ವರ್ಣ, ಲಿಂಗದವರಾಗಿದ್ದರೂ ಶಿವಭಕ್ತಿಗೆ ಅಧಿಕಾರವುಳ್ಳವರಾಗಿರುತ್ತಾರೆ. ಅಕ್ಕ ಮಹಾದೇವಿ, ಮೀರಾಬಾಯಿ ಮೊದಲಾದವರು ಮಹಿಳೆಯರಾಗಿದ್ದರೂ ಭಕ್ತಿಯುಳ್ಳವರಾಗಿ ದೈವಾನುಗ್ರಹ ಪಡೆದು ಕೃತಾರ್ಥರಾದವರು. ಆದ್ದರಿಂದ ಶಿವಭಕ್ತರಲ್ಲಿ ಜಾತಿಯನ್ನು ನೋಡದೆ ಅವರಲ್ಲಿರುವ ನೀತಿಯನ್ನು ನಾವು ನೋಡಬೇಕಾಗಿದೆ. ಶರಣು ಶರಣಾರ್ಥಿಗಳು.